12ನೇ ಶತಮಾನದಲ್ಲಿ ನಗರದ ಹೃದಯ ಭಾಗದಲ್ಲಿ ಪುಟ್ಟ ಗುಡಿಯಿತ್ತು. ಈಗ ಇದರ ಖ್ಯಾತಿ ಎಲ್ಲೆಡೆ ಹಬ್ಬಿದೆ. 100,000 ಮೀರಿ ಲಕ್ಷಾಂತರ ಭಕ್ತರು ಎಲ್ಲ ದಿಕ್ಕುಗಳಿಂದಲೂ ಇಲ್ಲಿ ತಾಯಿಯ ದರ್ಶನ ಪಡೆಯಲು ಬರುತ್ತಿದ್ದಾರೆ. ಅನೇಕ ನಿಗೂಢ ರಹಸ್ಯಗಳ ಈ ಒಂದು ಗುಡಿಯ ವಿಶೇಷವೇನೆಂದರೆ, ಗುಡಿಯ ಬಾಗಿಲು ಮುಚ್ಚುವಾಗ ದೇವರಿಗೆ ಇಡುವ ನೈವೇದ್ಯ, ಹೂ, ಹಚ್ಚಿದಂಥ ದೀಪ ಮುಂದಿನ ವರ್ಷ ಬಾಗಿಲು ತೆರೆದಾಗಲೂ ಹಾಗೆಯೇ ಹಸನಾಗಿಯೇ ಇರುತ್ತದೆ. ನಮಸ್ತೆ ಪ್ರಿಯ ಸ್ನೇಹಿತರೆ, ನಾವಿಂದು ಅನೇಕ ಪವಾಡಗಳನ್ನು ಸೃಷ್ಟಿಸುತ್ತಿರುವ ಪುರಾಣ ಪ್ರಸಿದ್ಧಿ ಪಡೆದಂತಹ ಹಾಸನಾಂಬೆ ದೇವಾಲಯದ ಕುರಿತು ಹಲವಾರು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಬಹುತೇಕ ಹಿಂದೂ ದೇವಾಲಯಗಳಲ್ಲಿ ಪ್ರತಿದಿನ ದೇವರ ಅರ್ಚನೆ, ಪೂಜೆ, ದರ್ಶನ ದೊರೆಯುತ್ತದೆ. ಆದರೆ ಹಾಸನ ನಗರದ ಹಾಸನಾಂಬ ದೇವಾಲಯದಲ್ಲಿ ವರ್ಷಕ್ಕೊಮ್ಮೆ ಮಾತ್ರ ಬಾಗಿಲು ತೆರೆಯುತ್ತದೆ. ಹಾಗೆ ದೇವಿಯ ದರ್ಶನ 9ರಿಂದ 14 ದಿನಗಳ ಕಾಲ ಮಾತ್ರ ಲಭಿಸುತ್ತದೆ. ಪ್ರತಿ ವರ್ಷ ಆಶ್ವಯುಜ ಮಾಸದ ಹುಣ್ಣಿಮೆಯ ನಂತರ ಬರುವ ಮೊದಲ ಗುರುವಾರದಂದು ಹಾಸನಾಂಬ ದೇವಾಲಯದ ಬಾಗಿಲನ್ನು ತೆರೆಯಲಾಗುತ್ತದೆ. ಅಚ್ಚರಿಯ ಸಂಗತಿ ಏನೆಂದರೆ, ವರ್ಷದ ಹಿಂದೆ ಹಚ್ಚಿದಂಥ ದೀಪಗಳು ಕೂಡ ಬಾಗಿಲು ತೆರೆದಾಗ ಬೆಳಗುತ್ತಲೇ ಇರುತ್ತವೆ. ಅಷ್ಟೇ ಅಲ್ಲ, ಅರ್ಪಿಸಿದಂಥ ಹೂ ಬಾಡುವುದಿಲ್ಲ, ಇಟ್ಟಂಥ ನೈವೇದ್ಯ ಕೆಡುವುದಿಲ್ಲ. ಇವೆಲ್ಲವೂ ದೇವಿಯ ಪವಾಡದ ಸಾಕ್ಷಿಗಳಾಗಿವೆ. ಹಾಸನ ಜಿಲ್ಲೆಯ ಅಧಿದೇವತೆಯಾದಂತಹ ಹಾಸನಾಂಬೆ ಇಲ್ಲಿ ಅನೇಕ ಪವಾಡಗಳನ್ನೇ ಸೃಷ್ಟಿಸಿದ್ದಾಳೆ. ಈ ಒಂದು ದೇವಿಯ ಒಂದು ಇತಿಹಾಸವನ್ನು ಈಗ ತಿಳಿದುಕೊಳ್ಳೋಣ. ಸುಮಾರು 12ನೇ ಶತಮಾನದಲ್ಲಿ ಕೃಷ್ಣಪ್ಪ ನಾಯಕ ಮತ್ತು ಸಂಜೀವ ನಾಯಕ ಎಂಬ ಪಾಳೆಗಾರರ ಕಾಲದಲ್ಲಿ ಈ ಒಂದು ದೇವಸ್ಥಾನ ಸ್ಥಾಪಿತವಾಗಿದೆ. ಕೆತ್ತನೆಯಲ್ಲಿ ಹಾಸನಾಂಬ ದೇವಿಯು ಹುತ್ತದಲ್ಲಿ ನೆಲೆಸಿರುವ ನೋಟವನ್ನು ಇಲ್ಲಿ ನಾವು ಕಾಣಬಹುದು. ಮೊದಲು ಈ ನಗರವನ್ನು ಸಿಂಹಾಸನಪುರಿ ಎಂದು ಕರೆಯಲಾಗುತ್ತಿತ್ತು. ಈ ಊರಿನಲ್ಲಿ ಹಾಸನಾಂಬೆ ನೆಲೆಯಾಗಿದ್ದರಿಂದ ತದನಂತರದಲ್ಲಿ ಹಾಸನ ಎಂಬ ಹೆಸರಿನಿಂದ ಪ್ರಖ್ಯಾತಿಗೊಂಡಿದೆ. ಧಾರ್ಮಿಕವಾಗಿ ಈ ದೇಗುಲದ ಹಿಂದೆ ರೋಚಕ ದಂತಕಥೆ ಇದೆ.
ವಾರಣಾಸಿಯಿಂದ ದಕ್ಷಿಣಾಭಿಮುಖವಾಗಿ ವಾಯುವಿಹಾರಕ್ಕೆಂದು ಬಂದ ಸಪ್ತ ಮಾತೃಕೆಯರಾದ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ದುರ್ಗೆ ಹಾಗೂ ಚಾಮುಂಡೇಶ್ವರಿ ಪ್ರಕೃತಿಯ ಸೌಂದರ್ಯಕ್ಕೆ ಮನಸೋತು ಸಾವಿರಾರು ವರ್ಷಗಳ ಹಿಂದೆ ಇಲ್ಲಿಗೆ ಬಂದು ನೆಲೆಸಿದರು ಎಂಬ ಇತಿಹಾಸವಿದೆ. ಇವರುಗಳಲ್ಲಿ ವೈಷ್ಣವಿ, ಕೌಮಾರಿ, ಮಹೇಶ್ವರಿಯರು ಹಾಸನಾಂಬೆ ದೇವಾಲಯದಲ್ಲಿ ಹುತ್ತದ ರೂಪದಲ್ಲಿ ನೆಲೆಸಿದರೆ, ಬ್ರಾಹ್ಮಿ ದೇವಿಯು ಕೆಂಚಮ್ಮನ ಹೊಸಕೋಟೆಯಲ್ಲಿ, ಹಾಗೆ ಚಾಮುಂಡಿ, ವಾರಾಹಿ, ಇಂದ್ರಾಣಿಯರು ನಗರದ ಮಧ್ಯೆ ಇರುವ ದೇವಿಗೆರೆಯ ಬಳಿ ನೆಲೆಸಿದರು ಎಂದು ದಂತಕತೆ ಹೇಳುತ್ತದೆ. ಈ ತಾಯಿಯು ಎಷ್ಟು ಶಾಂತರೂಪಳೋ, ಕರುಣಾಮಯಿಯೋ ಅಷ್ಟೇ ದುಷ್ಟರನ್ನು ಕಂಡರೆ ಉಗ್ರ ರೂಪವನ್ನು ತಾಳುತ್ತಾಳೆ. ಇದಕ್ಕೆ ನಿದರ್ಶನವಾಗಿ ಒಂದು ಘಟನೆ ನಡೆಯಿತು. ದೇವಿಯ ಮೇಲಿರುವ ಆಭರಣಗಳನ್ನು ಅಪಹರಿಸಲೆಂದು ನಾಲ್ವರು ಕಳ್ಳರು ಒಳಪ್ರವೇಶಿಸಿದರು. ಅವರು ಆಭರಣಗಳನ್ನು ತೆಗೆಯಲು ದೇವಿಯ ಮೇಲೆ ಕೈಯಿರಿಸಿದರು. ಕೋಪಗೊಂಡ ದೇವಿಯು ಅವರನ್ನು ಕಲ್ಲಾಗಲೆಂದು ಶಾಪ ಕೊಟ್ಟಳು. ಇಂದಿಗೂ ದೇವಾಲಯದ ಪಕ್ಕದಲ್ಲಿಯೇ ಕಲ್ಲಾದಂತಹ ಕಳ್ಳರ ಗುಡಿ ಇದ್ದು ಅದನ್ನು ಕಳ್ಳಪ್ಪನ ಗುಡಿ ಎಂದೇ ಕರೆಯುತ್ತಾರೆ. ಇನ್ನು ತಾಯಿಯ ಪವಾಡಗಳಲ್ಲಿ ಕುತೂಹಲಕಾರಿಯಾದಂತಹ ಪವಾಡದ ದಂತಕಥೆ ಯಾವುದೆಂದರೆ ಸೊಸೆಕಲ್ಲು. ಹಾಸನಾಂಬೆಯ ಭಕ್ತೆಯ ಅತ್ತೆ ಯಾವಾಗಲೂ ಸೊಸೆಯನ್ನು ಕಿರುಕುಳ ಕೊಡುತ್ತಾ ಕೆಟ್ಟದಾಗಿ ನಡೆಸಿಕೊಳ್ಳುತ್ತಿದ್ದಳು. ಒಮ್ಮೆ ಸೊಸೆ ದೇವಿಯ ಮುಂದೆ ಪ್ರಾರ್ಥನೆ ಮಾಡುವಾಗ ಅದನ್ನು ಕಂಡ ಅತ್ತೆ ಅವಳನ್ನು ಹಿಂಬಾಲಿಸಿಕೊಂಡು ಬಂದು, ನಿನಗೆ ಏನು ಮುಖ್ಯ, ನಿನ್ನ ಸೊಸೆಯಾದ ಕರ್ತವ್ಯವೋ ಅಥವಾ ದೇವಸ್ಥಾನಕ್ಕೆ ಬಂದು ದೇವಿಯ ಪೂಜೆ ಮಾಡುವುದೋ ಎಂದು ಕೇಳುತ್ತಾ ತನ್ನ ಕೈಯಲ್ಲಿದ್ದ ಬಟ್ಟಲಿನಿಂದ ಅವಳ ತಲೆಗೆ ಬಲವಾಗಿ ಹೊಡೆದಳು. ಸೊಸೆ ಅಂಬಾ ಎಂದು ಕಿರುಚುತ್ತಾ ರಕ್ಷಣೆಗಾಗಿ ದೇವಿಯನ್ನು ಕೂಗಿದಳು. ಆಗ ದೇವಿ ಪ್ರತ್ಯಕ್ಷಳಾಗಿ ಅವಳನ್ನು ಕಲ್ಲನ್ನಾಗಿ ಪರಿವರ್ತಿಸಿ ದೇವಾಲಯದ ಆವರಣದಲ್ಲಿ ತನ್ನ ರಕ್ಷಣೆಯಲ್ಲಿ ಅವಳನ್ನು ಇರಿಸಿಕೊಂಡಳು. ಆ ಕಲ್ಲನ್ನು ಸೊಸೆ ಕಲ್ಲು ಎಂದು ಕರೆಯಲಾಗುತ್ತದೆ. ಸೊಸೆಯ ಕಲ್ಲು ಪ್ರತಿ ವರ್ಷ ದೇವಿಯ ಕಡೆಗೆ ಭತ್ತದ ಕಾಳಿನ ಗಾತ್ರದಷ್ಟು ಚಲಿಸುತ್ತದೆಯಂತೆ. ಇದು ಪೂರ್ಣ ಪ್ರಮಾಣದಲ್ಲಿ ಹಾಸನಾಂಬೆಯ ಪ್ರತಿಮೆಯನ್ನು ತಲುಪಿದಾಗ ಕಲಿಯುಗದ ಅವಧಿ ಕೊನೆಗೊಳ್ಳುತ್ತದೆ ಎಂದು ನಂಬಲಾಗಿದೆ. ಇನ್ನು ತಾಯಿಯ ದರ್ಶನೋತ್ಸವ ಆರಂಭದ ದಿನ ಮಾತ್ರವೇ ಭಕ್ತರಿಗೆ ಅಲಂಕಾರವಿಲ್ಲದ ದೇವಿಯ ವಿಶ್ವರೂಪ ದರ್ಶನಕ್ಕೆ ಅವಕಾಶವಿರುತ್ತದೆ.
ದೇವಿಯ ವಿಶ್ವರೂಪ ದರ್ಶನದಿಂದ ಹೆಚ್ಚು ಪುಣ್ಯ ಲಭಿಸುವುದು ಎಂಬ ನಂಬಿಕೆಯಿಂದ ಬಾಗಿಲು ತೆರೆದ ತಕ್ಷಣವೇ ದರ್ಶನ ಪಡೆಯಲು ಭಕ್ತರು ಮುಗಿಬೀಳುತ್ತಾರೆ. ಬಾಗಿಲು ತೆರೆದ ದಿನ ಮಧ್ಯಾಹ್ನದ ನಂತರ ದೇಗುಲದ ಗರ್ಭಗುಡಿಗೆ ಸುಣ್ಣ ಬಳಿಯುವುದು, ದೇವಿಗೆ ಆಭರಣಗಳ ಅಲಂಕಾರ ಹಾಗೂ ವಿಶೇಷ ಪೂಜೆ ನೆರವೇರಿಸಲಾಗುತ್ತದೆ. ಆ ಒಂದು ಸಂದರ್ಭದಲ್ಲಿ ಭಕ್ತರಿಗೆ ದೇವಿಯ ದರ್ಶನ ಮಾಡಲು ಅವಕಾಶವಿರುವುದಿಲ್ಲ. ಅದಕ್ಕಿಂತ ಮುಂಚಿತವಾಗಿ ಬಾಗಿಲನ್ನು ತೆರೆಯುವ ಸಂದರ್ಭದಲ್ಲಿ ಪಾಳೆಗಾರರ ವಂಶಸ್ಥರು ಬಂದು ಬಾಳೆಕಂದನ್ನು ಕಡಿಯುವ ಒಂದು ಸಂಪ್ರದಾಯವಿದೆ. ವರ್ಷವಿಡೀ ಬಾಗಿಲ ಮರೆಯಲ್ಲಿ ಇರುವ ದೇವಿ ಬಾಗಿಲು ತೆರೆದ ತಕ್ಷಣ ಒಮ್ಮೆಲೆ ಅವಳ ಬೀರಿದಂಥ ದೃಷ್ಟಿ ಪ್ರಳಯ ತರಿಸುವಷ್ಟು ಕ್ರೂರವಾಗಿರಲಿದೆಯಂತೆ. ಅದಕ್ಕಾಗಿ ಭಕ್ತರಿಗೆ ತೊಂದರೆ ಆಗಬಾರದು ಎನ್ನುವ ಕಾರಣಕ್ಕೆ ಬಾಳೆ ಕಂಬ ಕಡಿಯಲಾಗುತ್ತದೆ. ಬಾಗಿಲು ತೆರೆಯುತ್ತಿದ್ದಂತೆಯೇ ದೇವಿಯ ದೃಷ್ಟಿ ಬಾಳೆ ಕಂಬದ ಮೇಲೆ ಬೀಳುವುದರಿಂದ ದೃಷ್ಟಿಯ ತೀಕ್ಷ್ಣತೆ ಕಡಿಮೆಯಾಗಲಿದೆ ಎನ್ನುವ ನಂಬಿಕೆ ಹಿಂದಿನಿಂದಲೂ ಬಂದಿದೆ. ಇನ್ನು ದೇವಿಯ ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಇರುವಂತಹ ಗುಡಿಗಳು ಹಾಲಪ್ಪನ ಗದ್ದುಗೆ ಮತ್ತು ವೀರಭದ್ರಸ್ವಾಮಿ, ಹಾಗೆ ಅಲ್ಲಿ ಇರುವಂತಹ ನಾಗರ ಕಲ್ಲುಗಳು, ಹಾಗೆ ದರ್ಬಾರ್ ಗಣಪತಿ, ಹಾಗೆ ಶಿವಲಿಂಗಗಳು. ಇನ್ನು ವಿಶೇಷವಾಗಿ ಅಲ್ಲಿರುವಂತಹ ಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನ, ಸಿದ್ದೇಶ್ವರ ಸ್ವಾಮಿಯ ಜಾತ್ರೆ ಕೂಡ ಅಲ್ಲಿ ವಿಜೃಂಭಣೆಯಿಂದ ನಡೆಯುತ್ತದೆ. ಬಲಿಪಾಡ್ಯಮಿಯಂದು ರಾತ್ರಿ ಸಿದ್ದೇಶ್ವರ ಸ್ವಾಮಿ ರಥೋತ್ಸವ ಹಾಗೂ ಮರುದಿನ ಬೆಳಗಿನ ಜಾವ ಕೆಂಡೋತ್ಸವ ನಡೆಯುತ್ತದೆ. ಅಂದು ರಾತ್ರಿಯಿಡೀ ಹಾಸನಾಂಬೆ ದರ್ಶನಕ್ಕೆ ಅವಕಾಶವಿರುತ್ತದೆ. ನಂತರ ಬೆಳಿಗ್ಗೆ ದೇವಿಗೆ ಮಂಗಳಾರತಿ ನೈವೇದ್ಯವನ್ನು ನೆರವೇರಿಸಿ ದರ್ಶನೋತ್ಸವವನ್ನು ಮುಕ್ತಾಯಗೊಳಿಸಲಾಗುತ್ತದೆ. ದೀಪಾವಳಿಯ ಈ ಒಂದು ಸಂದರ್ಭದಲ್ಲಿ ದೇಶ ವಿದೇಶಗಳಿಂದ ಪ್ರವಾಸಿಗರು ಕೂಡ ಬಂದು ಹಾಸನಾಂಬೆಯ ಅಪರೂಪದ ದರ್ಶನವನ್ನು ಪಡೆಯುತ್ತಾರೆ. ಶಕ್ತಿರೂಪಿಣಿ ಹಾಸನಾಂಬೆಯು ವರಪ್ರದಾಯಿನಿ ಮತ್ತು ತನ್ನ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ದೇವಿ ಎಂದು ಭಕ್ತರು ಅಚಲವಾಗಿ ನಂಬಿದ್ದಾರೆ. ಈ ಶಕ್ತಿ ತಾಯಿಯ ದರ್ಶನವನ್ನು ಪಡೆದರೆ ಸಾಕು, ಅದೃಷ್ಟದ ಬಾಗಿಲೇ ತೆರೆಯುತ್ತದೆ ಎಂಬ ನಂಬಿಕೆ ಇದೆ. ಪವಾಡಗಳನ್ನೇ ಸೃಷ್ಟಿಸುತ್ತಿರುವಂತಹ ಈ ಒಂದು ತಾಯಿಯ ಕರುಣೆ ಎಲ್ಲರ ಮೇಲೆ ಸದಾಕಾಲ ಇರಲಿ ಎಂದು ನಾನು ಕೇಳಿಕೊಳ್ಳುತ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಸನಾಂಬೆ ತಾಯಿಯ ಮಹಿಮೆ ಎಲ್ಲರಿಗೂ ತಲುಪುವಂತೆ ಶೇರ್ ಮಾಡಿ. ಇದೇ ರೀತಿ ಭಕ್ತಿಪೂರ್ವಕ ವಿಡಿಯೋಗಳಿಗಾಗಿ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಯಾರೆಲ್ಲ ಪೂರ್ತಿಯಾಗಿ ವಿಡಿಯೋನ ಕೊನೆವರೆಗೂ ನೋಡಿದ್ದೀರೋ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.